Praise the lord. ಎಲ್ಲರಿಗೂ ದೇವರ ನಾಮಕ್ಕೆ ಸ್ತೋತ್ರ. ಒಂದು ವಿಶೇಷ ಸಂಗತಿ ನಾನು ನಿಮ್ಮ ಮಧ್ಯದಲ್ಲಿ ಹಂಚಿಕೊಳ್ತೇನೆ. ನಿಮಗೆ ಅರ್ಥವಾಗುತ್ತಾ ಅರ್ಥವಾಗೋದು ಕಷ್ಟ ಆದರೂ ಕೂಡ ಇರುವಂಥ ವಾಸ್ತವ ವಿಷಯ, ಅನೇಕರಿಗೆ ಜ್ವರ ಬರುತ್ತೆ, ಬೇರೆ ಬೇರೆ ರೀತಿಯಾದಂಥ ಮಾತ್ರೆಗಳನ್ನು ತಗೊಳ್ತೀವ. ಸಾಮಾನ್ಯವಾಗಿ ಜ್ವರ ಬಂದಾಗ ಜ್ವರ ಬಂದ ತಕ್ಷಣವೇ ಡಾಕ್ಟ್ರ್ ಹತ್ರ ಯಾರೂ ಓಡೋದಿಲ್ಲ, ಓಡುವಂಥವರು ವಿರಳ, ಕಡಿಮೆ. ಆದರೆ ಜ್ವರ ಬಂದ ತಕ್ಷಣ ಮನೆಯಲ್ಲಿ ಯಾವ ಮಾತ್ರೆ ತಗೊಳ್ತೀವಿ? ಡೋಲೋ ಸಿಕ್ಸ್ ಫಿಫ್ಟಿ ಕಾಮನ್ ಮಾತ್ರೆ. ಯಾರಾದರೂ ಅಡ್ವೈಸ್ ಕೊಡೋದಾದರೂ ಕೂಡ ಜ್ವರ ಬಂತ ಡೋಲೋ ತಗೊಳ್ರಿ ಎಂಬುದಾಗಿ ಹೇಳ್ತಾರೆ, ಹೌದಲ್ವಾ? ಆದರೆ ಹೋಗಿ ಟೆಸ್ಟ್ ಮಾಡುವಾಗ ಬೇರೆ ಬೇರೆ ರೀತಿಯಾದಂಥ ಜ್ವರ ಇರುತ್ತೆ. Dengue, malaria, typhoid, viral fever, ಈ ರೀತಿಯಾಗಿ ಬೇರೆ ಬೇರೆ ಜ್ವರ ಇರುತ್ತೆ. ಎಲ್ಲ ಜ್ವರಕ್ಕೂ ಕೂಡ ಸೇಮ್ ಟ್ಯಾಬ್ಲೆಟ್ ಕೊಡ್ತಾರಾ? ಖಂಡಿತ ಇಲ್ವಲ್ಲ. ಅದಕ್ಕೆ ಆಯಾ ಜ್ವರಕ್ಕೆ ಬೇರೆ ಬೇರೆ ಟ್ರೀಟ್ಮೆಂಟ್ ಇರುತ್ತೆ, ಬೇರೆ ಬೇರೆ ಮಾತ್ರೆಗಳನ್ನು ವೈದ್ಯರ ಸಲಹೆದ ಮೇರೆಗೆ ಕೊಡ್ತಾರೆ. ಹಾಗೆ ನಮ್ಮ ಜೀವಿತದಲ್ಲೂ ಕೂಡ ನಾನಾ ಬೇರೆ ಬೇರೆ ರೀತಿಯಾದಂಥ ಸಮಸ್ಯೆಗಳಿಗೆ ಒಂದೇ ರೀತಿಯಾದಂತಹ ಪ್ರಾರ್ಥನೆನ ಪ್ರಾರ್ಥನೆ ವಿಷಯಕ್ಕೆ ಬಂದಾಗ ಸಮಸ್ಯೆಗಳು ಬೇರೆ ಬೇರೆ ರೀತಿಯಾಗಿದೆ. ನಮ್ಮನ್ನು ಕಾಪಾಡ್ರಿ ದೇವ್ರೇ, ನಮ್ಮನ್ನು ಕಾಪಾಡ್ರಿ ದೇವ್ರೇ, ನಮ್ಮನ್ನು ಕಾಪಾಡ್ರಿ ದೇವ್ರೇ ಇಲ್ಲ. ಮನೆ ಪರಿಸ್ಥಿತಿ ನೋಡಿ ಕೆಲವೊಮ್ಮೆ ದೇವ್ರೇ ನಮ್ಮ ಮನೆಯನ್ನು ಆಶೀರ್ವದಿಸಿರಿ ಆಶೀರ್ವದಿಸಿರಿ ಇಲ್ಲ. ಹನ್ನಳು ಯಾವ ರೀತಿಯಾಗಿ ಪ್ರಾರ್ಥನೆ ಮಾಡಿದ್ಲು? ಒಂದು ನಿರ್ದಿಷ್ಟ ಪ್ರಾರ್ಥನೆ ದೇವರ ಮುಂದೆ ಇಟ್ಲು. ಆಕೆಗಿರುವಂಥ ಸವಾಲು ದೊಡ್ಡದು, ಆಕೆಗಿರುವಂಥ ಸಮಸ್ಯೆ ದೊಡ್ಡದು. ಅದಕ್ಕೋಸ್ಕರವಾಗಿ ಆಕೆ ಒಂದು ತೀರ್ಮಾನ ಮಾಡಿಕೊಂಡ್ಲು, ನಾನು ಹರಕೆ ಕಟ್ಟಿಕೊಳ್ತೇನೆ, ಹರಕೆ ಮಾಡ್ತೇನೆ, ನೀನು ಗಂಡು ಮಗುವನ್ನು ಕೊಡುವುದಾದರೆ ನಾನು ನಿನಗೆ ಅದನ್ನು ಸಮರ್ಪಿಸ್ತೇನೆ ಎಂಬುದಾಗಿ. ಒಟ್ಟಾರೆ ನನ್ನ ಅವಮಾನ ಹೋಗಬೇಕು, ನನಗೊಂದು ಮಗು ಬೇಕು, ಅದು ಗಂಡು ಮಗುವೇ ಬೇಕು ಎಂಬುದಾಗಿ ಆಕೆ ಪ್ರಾರ್ಥನೆ ಮಾಡಿದ್ಲು. ಹನ್ನಳು ಪ್ರಾರ್ಥನೆ ಮಾಡಿದಂಥ ರೀತಿಯಲ್ಲಿ ನಮ್ಮ ಪ್ರಾರ್ಥನೆಯಲ್ಲಿ ಕೂಡ ಬದಲಾವಣೆ ಬೇಕು. ಆಕೆ ಹನ್ನಳು ಶ್ರೇಷ್ಠವಾದಂಥ ಪ್ರಾರ್ಥನೆ ಮಾಡಿದ್ಲು ಮತ್ತು ಮಾಡಿದಂಥ ಪ್ರಾರ್ಥನೆಗೆ ದೇವರು ಉತ್ತರ ಕೊಟ್ಟರು. ಆಕೆ ತನ್ನ ಮಗುವನ್ನು ಆಲಯದಲ್ಲೇ ಬಿಟ್ಲು ಎಂಬುದಾಗಿ ನಾವು ನೋಡ್ತೇವೆ. ಏಲಿಯ ಬಳಿಯಲ್ಲಿ ಆಕೆ ಬಿಟ್ಲು ಎಂಬುದಾಗಿ, ಹನ್ನಳು ಬಿಟ್ಲು ಎಂಬುದಾಗಿ ನಾವು ನೋಡ್ತೇವೆ. ದೇವರು ನಮ್ಮ ವ್ಯತ್ಯಾಸಕರವಾದಂತಹ ಪ್ರಾರ್ಥನೆಗೆ ಉತ್ತರವನ್ನು ಕೊಡ್ತಾರೆ. ಹನ್ನಳು ತನ್ನ ಹರಕೆಯನ್ನು ತೀರಿಸಿದಂಥ ರೀತಿಯಲ್ಲಿ ನಾನು ನೀನು ಕೂಡ ತೀರಿಸಲಿಕ್ಕೆ ಕೂಡ ಸಿದ್ಧರಾಗಿರ್ಬೇಕು. ಮತ್ತು ಎಲ್ಲ ರೀತಿಯಾದಂಥ ಸಮಸ್ಯೆಗಳಿಗೂ ಕೂಡ ಒಂದೇ ಡೋಲೋ ಸಿಕ್ಸ್ ಫಿಫ್ಟಿ ಜ್ವರಕ್ಕೆ ಮಾತ್ರೆ ತೆಗೆದುಕೊಂಡಂಥ ರೀತಿಯಲ್ಲಿ ಅಲ್ಲ, ಬೇರೆ ಬೇರೆ ರೀತಿಯಾದಂಥ ಪ್ರಾರ್ ಸಮಸ್ಯೆಗಳಿಗೆ ನಾವು ಅತಿ ತೀಕ್ಷ್ಣವಾದಂತಹ ಕಠಿಣವಾದಂತಹ ಸಮಸ್ಯೆಗಳಿರುವುದಾದರೆ ನಾವು ದೇವರ ಬಳಿಯಲ್ಲಿ ಒಂದು ತೀರ್ಮಾನದೊಂದಿಗೆ ನಾವು ಪ್ರಾರ್ಥನೆ ಮಾಡುವುದಾದರೆ ಬೇಡುವುದಕ್ಕಿಂತಲೂ ಯೋಚಿಸುವುದಕ್ಕಿಂತಲೂ ಅತ್ಯಧಿಕವಾಗಿ ಕೊಡಲು ಶಕ್ತನಾಗಿರುವಂಥ ದೇವರು ನನ್ನ ನಿನ್ನ ದೇವರು. ಖಂಡಿತವಾಗಿ ಪ್ರಾರ್ಥನೆಗೆ ಉತ್ತರ ಕೊಡ್ತಾರೆ. ಬೇಡಿಕೊಳ್ಳಿರಿ ನಿಮಗೆ ದೊರೆಯುವುದು, ಹುಡುಕಿರಿ ನಿಮಗೆ ತೆ ಸಿಗುವುದು, ತಟ್ಟಿರಿ ನಿಮಗೆ ತೆರೆಯಲಾಗುವುದು ಎಂಬುದಾಗಿ ಮತ್ತಾಯ ಏಳು ಏಳರಲ್ಲಿ ಕೂಡ ನಾವು ನೋಡ್ತೇವೆ. ಈ ದಿನದಲ್ಲಿ ದೇವರು ವಾಗ್ದಾನದ ಮೂಲಕವಾಗಿ ನಮ್ಮೆಲ್ಲರನ್ನು ಆಶೀರ್ವದಿಸಲಿ. ನಾವು ಅನೇಕ ಬಾರಿ ವಾಗ್ದಾನದ ಪರಿಜ್ಞಾನ ಇಲ್ಲದಂತೆ ನಡೀತೇವೆ. ನನ್ನ ದೇವರು ನಾನು ಬೇಡುವುದನ್ನೇ ಕಾಯ್ತಾ ಇರುವಂಥ ದೇವರು. ನೀವು ನಂಬಿಕೆಯಿಂದ ನನ್ನನ್ನು ಏನಾದರೂ ಬೇಡಿಕೊಳ್ಳ್ರಿ, ನಾನು ನಿಮಗೆ ಕೊಡ್ತೀನಿ ಎಂಬುದಾಗಿ ದೇವರು ನಮ್ಮನ್ನು ಕೈ ಚಾಚಿ ಕರೀತಾ ಇದ್ದಾರೆ ಪ್ರಿಯರೇ. ಹಾಗಾಗಿ ಕುಗ್ಗಿ ಹೋಗುವಂಥ ಅವಶ್ಯಕತೆ ಇಲ್ಲ. ಎಷ್ಟು ಕಠಿಣವಾದಂಥ ಸಮಸ್ಯೆ ನಮಗೆ ಇರು ಇರುವುದಾದರೂ ಕೂಡ ಅದು ದೇವರಿಗೆ ಕಠಿಣವಾದದಲ್ಲ. ಹಾಗಾಗಿ ಕಠಿಣವಾದದ್ದು ನಿನಗೆ ಒಂದು ಇಲ್ಲ, ನಿನಗೆ ನಿನ್ನಿಂದ ಅಸಾಧ್ಯವ ಕಾ ಅಸಾಧ್ಯವಾದಂಥ ಕಾರ್ಯಗಳು ಒಂದೂ ಇಲ್ಲ ಎಂಬುದಾಗಿ ಹಾಡುಗಾರನು ಕೂಡ ಹೇಳ್ತಾ ಇದ್ದಾನೆ, ಹೌದಲ್ವಾ? ಕಠಿಣವಾದದು ನಿನಗೆ ಒಂದು ಇಲ್ಲ, ಅಸಾಧ್ಯವು ನಿನಗೆ ಒಂದು ಇಲ್ಲ. ಹೌದು, ನಾವು ನಂಬಿಕೆಯಿಂದ ಹಾಡುವುದು ಮಾತ್ರವೇ ಅಲ್ಲ, ಯಾವಾಗಲೂ ಹಾಡ್ತೇವೆ, ಹಾಡು ಬರುತ್ತೆ ಎಂಬುದಾಗಿ ಕೆಲವೊಮ್ಮೆ ಹಾಡ್ತೇವೆ. ಮನಪೂರ್ವಕವಾಗಿ ಅರ್ಥವನ್ನು ಗ್ರಹಿಸಿಕೊಂಡು ನಾವು ಹಾಡುವುದಾದರೆ ಮತ್ತು ವಾಕ್ಯವನ್ನು ಓದುವುದಾದರೆ ಆ ವಾಕ್ಯಗಳು, ಆ ಹಾಡುಗಳು ನಮ್ಮ ಜೀವಿತದಲ್ಲಿ ಕಾರ್ಯವನ್ನು ನಡೆಸ್ತವೆ. ಆಮೇನ್. Praise the Lord. ದೇವರು ವಾಕ್ಯದ ಮೂಲಕವಾಗಿ ನಿಮ್ಮನ್ನು ಆಶೀರ್ವದಿಸಲಿ.